ಇಂದು ನಾವು ಎರಡು ಸಾವಿರ ಇಪ್ಪತ್ತೈದರ ಮೇ ತಿಂಗಳಲ್ಲಿ ಭಾರತವನ್ನು ಬೆರಗುಗೊಳಿಸಿರುವ ರಾಜಕೀಯ ಭೂಕಂಪ ಆಪರೇಷನ್ ಸಿಂಧೂರದ ಕುರಿತಾಗಿ ಆಳವಾಗಿ ವಿಶ್ಲೇಷಿಸುತ್ತೇವೆ. ಕಾಶ್ಮೀರದ ಪಹಲ್ಗಾಂ ಭಯೋತ್ಪಾದಕ ದಾಳಿಗೆ ತೀರ್ಮಾನಾತ್ಮಕ ಪ್ರತಿಯಾಗಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವ ಭಯೋತ್ಪಾದಕ ಶಿಬಿರಗಳ ಮೇಲೆ ಭಾರತೀಯ ಸೇನೆ ನಡೆಸಿದ ಬಿರುಸಾದ ಯುದ್ಧ ಕಾರ್ಯಾಚರಣೆ ಇದು. ಇದು ಕೇವಲ ಸೇನೆಯ ಕಾರ್ಯಾಚರಣೆ ಮಾತ್ರವಲ್ಲ, ಇಡೀ ದೇಶದ ರಾಜಕೀಯ ಪರಿಕಲ್ಪನೆಗೆ ತಿರುವು ನೀಡಿದೆ. ರಾಷ್ಟ್ರೀಯತೆಯ ಭಾವನೆ ಮತ್ತು ಮೈತ್ರಿಕೂಟಗಳನ್ನು ಕದಲಿಸಿರುವುದು ಮತ್ತು ಬಿಜೆಪಿಯೊಳಗೆ ಹಾಗೂ ಅದರ ಹೊರಗೂ ಭಾರಿ ಚರ್ಚೆಗಳಿಗೆ ಕಾರಣವಾಗಿರುವುದು. ಈ ವಿಶ್ಲೇಷಣೆ ಆಪರೇಷನ್ ಸಿಂಧೂರದ ಪರಿಣಾಮಗಳನ್ನು ಪೂರ್ಣವಾಗಿ ಆವರಿಸುತ್ತದೆ. ಭಾರತದ ಒಳರಾಜಕೀಯದ ಮೇಲೆ ಪರಿಣಾಮ, ಬಿಜೆಪಿ ಹಾಗೂ ನರೇಂದ್ರ ಮೋದಿ ಅವರ ನಾಯಕತ್ವ ಶೈಲಿಯ ಮೇಲಿನ ಪರಿಣಾಮ, ಭಾಗವಹಿಸುತ್ತಿರುವ ಪ್ರಾಂತೀಯ ಮೈತ್ರಿಕೂಟಗಳ ಪ್ರತಿಕ್ರಿಯೆ, ಸಂಘ ಪರಿವಾರದ ಅಸಹಮತಿಗಳು, ಹಿಂದಿ ಹೃದಯಭೂಮಿಯಲ್ಲಿ ಮತಚಲನೆಗಳ ಬದಲಾವಣೆಗಳು ಮತ್ತು ಬಿಹಾರ ಚುನಾವಣೆಯ ಸುತ್ತಿನ ಮಹತ್ವ. ಪ್ರಾಂತೀಯ ಮೈತ್ರಿಕೂಟಗಳ ಪ್ರತಿಕ್ರಿಯೆ. ಬಿಜೆಪಿಗೆ ವಿಷಯಾಧಾರಿತ ಅಥವಾ ಷರತ್ತುಬದ್ಧ ಬೆಂಬಲ ನೀಡುವ ಪ್ರಾಂತೀಯ ಪಕ್ಷಗಳು ಆಪರೇಷನ್ ಸಿಂಧೂರವನ್ನು ಎಚ್ಚರಿಕೆಯಿಂದ ಮೆಚ್ಚಿಕೊಂಡಿವೆ. ಒಡಿಶಾದಲ್ಲಿ ಬಿಜು ಜನತಾ ದಳ ಬಿಜೆಡಿ ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಕೆಲ ಪ್ರಮುಖ ವಿಷಯಗಳಲ್ಲಿ ಮೋದಿ ಸರ್ಕಾರಕ್ಕೆ ಬೆಂಬಲ ನೀಡಿದರೂ, ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಇಪ್ಪತ್ತೊಂದು ಸೀಟುಗಳನ್ನು ಕಳೆದುಕೊಂಡ ನಂತರ ಸ್ಪಷ್ಟ ವಿರೋಧದ ನಿಲುವಿಗೆ ತಿರುಗಿದೆ. ಆದರೂ ಭದ್ರತಾ ವಿಷಯಗಳಲ್ಲಿ ದೇಶದೊಂದಿಗೆ ನಿಲ್ಲುವುದು ಎಂಬ ಘೋಷಣೆಯೊಂದಿಗೆ ನಾಯಕ ನವೀನ್ ಪಟ್ನಾಯಕ್ ಅವರು ಆಪರೇಷನ್ನ್ನು ಮೆಚ್ಚಿದರು. ಆಂಧ್ರಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ನೇತೃತ್ವದ ತೆಲುಗು ದೇಶಂ ಪಕ್ಷ ಟಿಡಿಪಿ ಈ ಕಾರ್ಯಾಚರಣೆಗೆ ಬಲಿಷ್ಠವಾಗಿ ಬೆಂಬಲ ನೀಡಿತು. ಟಿಡಿಪಿಯ ನಾಯಕರು ವಂದೇ ಮಾತರಂ ಘೋಷಣೆಗಳೊಂದಿಗೆ ಪಟಾಕಿ ಹೊತ್ತಿಸಿದರು ಮತ್ತು ಮೋದಿ ಅವರ ನಾಯಕತ್ವವನ್ನು ಭಾರಿ ಶ್ಲಾಘಿಸಿದರು. ರಾಷ್ಟ್ರ ಭದ್ರತೆಯ ಪ್ರಶ್ನೆಗಳಲ್ಲಿ ಬಿಜೆಪಿ ಕೇಂದ್ರದೊಂದಿಗೆ ಅವರ ಪ್ರಸ್ತುತ ಸಮನ್ವಯತೆಯನ್ನು ಪುನಃ ದೃಢಪಡಿಸುವ ಸಲುವಾಗಿ ಈ ನಿಲುವು ಉಪಯೋಗಿಸಲಾಯಿತು. ಸಂಘ ಪರಿವಾರದ ಚಿಂತೆಗಳು. ಆಪರೇಷನ್ ಸಿಂಧೂರ ನಂತರ ಸಂಘ ಪರಿವಾರದಲ್ಲಿ ಮೋದಿ ಅವರ ಒಬ್ಬನೇ ನಾಯಕ ಶೈಲಿಯ ವಿರುದ್ಧದ ಅಸಹಮತಿ ಬಹಿರಂಗವಾಗಿ ಗೋಚರಿಸಿದೆ. ಎರಡು ಸಾವಿರ ಇಪ್ಪತ್ನಾಲ್ಕರ ಕೊನೆಯಲ್ಲಿ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಮೋದಿಯ ದೇವತ್ವದ ಅಭಿಪ್ರಾಯವನ್ನು ಅಪಪ್ರಯೋಗ ಎಂದು ಟೀಕಿಸಿ ವ್ಯಕ್ತಿ ಪೂಜೆಗೆ ಎಚ್ಚರಿಕೆ ನೀಡಿದ್ದರು. ಸೇನೆಯ ಕಾರ್ಯಾಚರಣೆಗಳನ್ನು ಮೋದಿ ಅವರ ವೈಯಕ್ತಿಕ ಸಾಧನೆ ಎಂದು ಬಿಂಬಿಸುವುದರ ವಿರುದ್ಧವೂ ಸಂಘದಲ್ಲಿ ತೀವ್ರ ವಿರೋಧವಿದೆ. ಮೋದಿ ಅವರ ಅಂಗಗಳಲ್ಲಿ ಸಿಂಧೂರ ಹರಿದಿರುವಂತಿದೆ ಎಂಬ ಹೇಳಿಕೆಯನ್ನು ಕೆಲ ಹಿರಿಯರು ಅತಿಶಯ ವ್ಯಕ್ತಿಪೂಜೆಯ ಉದಾಹರಣೆಯಾಗಿ ನೋಡಿದ್ದಾರೆ. ಹಿಂದಿ ಹೃದಯಭೂಮಿಯ ರಾಜಕೀಯ ಕಂಪನ ಮತ್ತು ಬಿಹಾರ, ಉತ್ತರ ಪ್ರದೇಶ, ರಾಜಸ್ಥಾನಗಳಲ್ಲಿ ಬಿಜೆಪಿ ತನ್ನ ಹಿಂದಿನ ಅಧಿಕಾರವನ್ನು ಸಂಪೂರ್ಣವಾಗಿ ಉಳಿಸಿಕೊಳ್ಳಲಾಗಿಲ್ಲ. ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಲೋಕಸಭೆಯಲ್ಲಿ ಬಿಜೆಪಿಯ ಸೀಟುಗಳು ಮುನ್ನೂರ ಮೂರರಿಂದ ಇನ್ನೂರ ನಲವತ್ತಕ್ಕೆ ಕುಸಿತಗೊಂಡಿದ್ದು, ಬಹುತೇಕ ಹಿನ್ನಡೆ ಹಿಂದಿ ಭಾಷೆಯ ರಾಜ್ಯಗಳಲ್ಲಿ ಸಂಭವಿಸಿದೆ.
ಯುಪಿಯಲ್ಲಿ ಎನ್ಡಿಎ ಎಂಬತ್ತರಲ್ಲಿ ಮೂವತ್ತಾರು ಸೀಟುಗಳಿಗೆ ಕುಸಿದಿದ್ದು, ಬಿಹಾರದಲ್ಲಿ ಕೂಡ ಒಂಬತ್ತು ಸೀಟುಗಳನ್ನು ಕಳೆದುಕೊಂಡಿದೆ. ಜಾತಿ ಗಣನೆ ಸೇರಿದಂತೆ ಸಾಮಾಜಿಕ ನ್ಯಾಯದ ಚರ್ಚೆಗಳು ಮತದಾರರ ಮೆಚ್ಚುಗೆಯನ್ನು ಬದಲಿಸುತ್ತಿರುವ ಸೂಚನೆಗಳಿವೆ. ಆದರೆ ಆಪರೇಷನ್ ಸಿಂಧೂರದ ಪರಿಣಾಮವಾಗಿ ರಾಷ್ಟ್ರಭಕ್ತಿ ಭಾವನೆಗಳು ಬಿಹಾರದಲ್ಲಿ ಎನ್ಡಿಎಗೆ ತಾತ್ಕಾಲಿಕ ಬಲ ನೀಡಿವೆ. ಮೋದಿ ಅವರು ಬಿಹಾರದ ಪ್ರಚಾರ ರ್ಯಾಲಿಗಳಲ್ಲಿ ನಿರಂತರವಾಗಿ ಈ ಕಾರ್ಯಾಚರಣೆಯನ್ನು ಉಲ್ಲೇಖಿಸುತ್ತಿದ್ದು, ಎನ್ಡಿಎ ದೇಶದ ರಕ್ಷಕ ಎಂಬ ಪ್ರತಿಮೆಯನ್ನು ಗಟ್ಟಿ ಮಾಡುತ್ತಿದೆ. ಆದರೆ ಉಪಚುನಾವಣೆಗಳು ರಾಜಕೀಯ ಸಮೀಕರಣಗಳಲ್ಲಿ ಬದಲಾವಣೆ ತರಬಹುದೆಂಬ ಸೂಚನೆಗಳು ಹೊರಹೊಮ್ಮಿವೆ. ಬಿಜೆಪಿಯೊಳಗಿನ ಅಸಂತೋಷ ಆಪರೇಷನ್ ಸಿಂಧೂರದ ಯಶಸ್ಸನ್ನು ಸಂಪೂರ್ಣವಾಗಿ ಮೋದಿ ಅವರಿಗೆ ಕೇಂದ್ರೀಕರಿಸುವ ಪ್ರಯತ್ನ ಕೆಲವು ನಾಯಕರಲ್ಲಿ ಅಸಮಾಧಾನ ಉಂಟುಮಾಡಿದೆ. ಮಧ್ಯಪ್ರದೇಶದ ಉಪಮುಖ್ಯಮಂತ್ರಿ ಜಗದೀಶ್ ದೇವ್ದಾ ಅವರು ಸೈನಿಕರು ಮೋದಿ ಅವರ ಕಾಲಿಗೆ ಬಾಗಿದ್ದಾರೆ ಎಂಬ ಹೇಳಿಕೆಯಿಂದ ವಿವಾದದ ಕೇಂದ್ರಬಿಂದುವಾಗಿದ್ದು, ಸೇನೆಯ ಗೌರವವನ್ನು ಟ್ರೋಲ್ ಮಾಡಿರುವಂತೆ ಅಭಿಪ್ರಾಯ ವ್ಯಕ್ತವಾಗಿದೆ. ಈ ರೀತಿಯ ಹೇಳಿಕೆಗಳು ಪಕ್ಷದ ಒಳಗೆಯೇ ಪ್ರಶ್ನೆಗಳಿಗೆ ಕಾರಣವಾಗಿವೆ. ಈ ಯುದ್ಧ ಕಾರ್ಯಾಚರಣೆ ತಾತ್ಕಾಲಿಕವಾಗಿ ನಿಲ್ಲಿಸಲಾದುದು ಅಮೆರಿಕದ ರಾಜತಾಂತ್ರಿಕ ಒತ್ತಡದಿಂದ ಆಗಿರಬಹುದು ಎಂಬ ಅನುಮಾನಗಳು ಕೂಡ ಕಾರ್ಯಕರ್ತರಲ್ಲಿ ಅಸಮಾಧಾನವನ್ನು ಉಂಟುಮಾಡಿವೆ. ಈ ಹಿನ್ನೆಲೆಯಲ್ಲಿ ನಾಯಕರಿಂದ ಮೈತ್ರಿಕ ನಿಲುವು ಎಂಬ ನವ ವಿವರಣೆಗಳು ನೀಡಲ್ಪಟ್ಟಿವೆ. ಇಪ್ಪತ್ತೈದು ನಿಮಿಷಗಳಲ್ಲಿ ಅಕ್ಷರಶಃ ಗುರಿ ತಲುಪಿದ ಏರ್ ಸ್ಟ್ರೈಕ್ ಒಂದು ಸೂಕ್ಷ್ಮ ಯಶಸ್ಸು ಎಂದು ಚಿತ್ರಿಸಲು ಪ್ರಯತ್ನವಾಗಿದೆ. ಪಕ್ಷದ ನಾಯಕತ್ವ ಮತ್ತು ಮುಂದಿನ ಹೆಜ್ಜೆಗಳು. ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರ ಅವಧಿ ಜನವರಿ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಅಂತ್ಯವಾಗುತ್ತಿರುವುದರಿಂದ ಹೊಸ ನಾಯಕ ಆಯ್ಕೆ ಸಂಬಂಧಿಸಿದ ಚರ್ಚೆ ಮತ್ತು ಅನುರಾಗ್ ಠಾಕೂರ್ ಅವರಂತಹ ಯುವ ನಾಯಕರ ಹೆಸರು ಚರ್ಚೆಯಲ್ಲಿದ್ದು, ಪಕ್ಷದ ಕಾರ್ಯವೈಖರಿಯಲ್ಲಿ ಹೊಸ ಶಕ್ತಿ ಮತ್ತು ದಿಕ್ಕು ನೀಡುವ ನಿರೀಕ್ಷೆಯಿದೆ. ಒಟ್ಟು ರಾಜಕೀಯ ಪರಿವರ್ತನೆಯ ಭಾಗವಾಗಿ ಮೋದಿಯ ಶೈಲಿಗೆ ಪರ್ಯಾಯ ವ್ಯವಸ್ಥೆ ಕಟ್ಟಬೇಕೆಂಬ ಒಳಗಂಟೆಗಳು ಕೇಳಿಸುತ್ತಿವೆ. ಉಪಸಂಹಾರ: ಆಪರೇಷನ್ ಸಿಂಧೂರ ಮೋದಿ ಅವರಿಗೆ ತಾತ್ಕಾಲಿಕವಾಗಿ ಬಲ ನೀಡಿದರೂ ಇದು ಎರಡು ತಂತಿಗಳ ಕತ್ತಿಯಾಗಿ ಪರಿಣಮಿಸಿದೆ. ರಾಷ್ಟ್ರ ಭದ್ರತೆಯ ಯಶಸ್ಸು ಬಿಜೆಪಿ ಬಿಹಾರದಲ್ಲಿ ತಾತ್ಕಾಲಿಕ ಲಾಭ ನೀಡಿದರೆ, ಈ ಯಶಸ್ಸಿನ ರಜನಿಕಾಂತ್ ಹತ್ತಿರ ಅತಿಯಾದ ವೈಯಕ್ತೀಕರಣ, ಪ್ರಾಂತೀಯ ಮೈತ್ರಿಕೂಟಗಳ ಷರತ್ತುಬದ್ಧ ಬೆಂಬಲ ಮತ್ತು ಸಂಘ ಪರಿವಾರದ ತೀವ್ರ ಎಚ್ಚರಿಕೆಗಳು ಇಡೀ ರಾಜಕೀಯ ವ್ಯವಸ್ಥೆಯ ಪುನರು ವಿಚಾರಣೆಗೆ ದಾರಿ ಮಾಡಿಕೊಡುತ್ತಿವೆ. ಬಿಹಾರದ ಚುನಾವಣೆ ಈ ಎಲ್ಲ ರಾಜಕೀಯ ನಿರ್ಣಯಗಳನ್ನು ತೀರ್ಮಾನಿಸುವ ಕ್ಷಣವಾಗಲಿದೆ. ಎನ್ಡಿಎಗೆ ಭರ್ಜರಿ ಜಯ ದೊರಕಿದರೆ ಅದು ಮೋದಿಯ ಪ್ರಭಾವವನ್ನು ಬಲಗೊಳಿಸಿ ಬಿಜೆಪಿಗೆ ಹೆಚ್ಚಿನ ಪ್ರಧಾನ ಭೂಮಿಕೆ ನೀಡಬಹುದು. ಆದರೆ ವಿಫಲವಾದರೆ ಅದು ರಾಷ್ಟ್ರವ್ಯಾಪಿ ಹೊಸ ರಾಜಕೀಯ ಚರ್ಚೆಗೆ ಬಾಗಿಲು ತೆರೆದು ವ್ಯಕ್ತಿಕೇಂದ್ರಿತ ರಾಜಕೀಯಕ್ಕೆ ವಿರಾಮದ ಗಂಟೆಯನ್ನು ಹೊಡೆಯಬಹುದು. ಇನ್ನು ಮುಂದೆ ಭಾರತದಲ್ಲಿ ರಾಷ್ಟ್ರ ಭದ್ರತೆ ನೋಡುವ ದೃಷ್ಟಿಕೋನವನ್ನು ನಾಯಕರಿಗೆ ಹೊಂದಬೇಕಾದ ನೀತಿ ಮತ್ತು ರಾಜಕೀಯ ಶೈಲಿಯ ದಿಕ್ಕುಗಳನ್ನು ಈ ಯುದ್ಧದ ಪರಿಣಾಮಗಳು ರೂಪಿಸಬಹುದಾಗಿದೆ.